ಗಡಿನಾಡು ಬಳ್ಳಾರಿ ನಗರದಲ್ಲಿ ಪ್ರಸ್ತುತ ದಿನಗಳಲ್ಲಿ ಕನ್ನಡ ಭಾಷೆಯ ಬಳಕೆ ಕಾಣದಂತಾಗುತ್ತಿದೆ. ಕರ್ನಾಟಕ ಸರ್ಕಾರದ ಬಳ್ಳಾರಿ ನಗರ ಶಾಸಕರಾಗಿರುವಂತಹ ಯುವ ಶಾಸಕರಿಗೆ ಒಂದು ಮನವಿ. ರಕ್ತದಲ್ಲಿ, ನರ ನಾಡಿಯಲ್ಲಿ ಎಂದು ಹೇಳುತ್ತಾ ಮತ್ತು ಕೆಲ ವೇದಿಕೆಗಳಲ್ಲಿ ಪ್ರಚಾರಕ್ಕೆ ಮಾತ್ರ ಕೆಲ ಸಂಘಟನೆಗಳು, ಸಂಘ ಸಂಸ್ಥೆಗಳು ಕನ್ನಡ ಅಭಿಮಾನ ತೋರಿಸಿ ಪ್ರಚಾರಕ್ಕೆಂದೇ ಸೀಮಿತವಾಗಿರುವ ಪೇಮೆಂಟ್ ಹೋರಾಟದ ಕನ್ನಡ ಅಭಿಮಾನಿಗಳಿಗೆ ಧಿಕ್ಕಾರವಿರಲಿ. ವ್ಯಕ್ತಿತ್ವ ಮಾರಾಟವಾಗದ ನಿಜವಾದ ಕನ್ನಡ ಭಾಷೆ ಅಭಿಮಾನಿಗಳಿಗೆ ಹೃದಯಪೂರ್ವಕ ಜೈಕಾರ. ದಿನನಿತ್ಯ ವಾಸಿಸುವ ಸುತ್ತಮುತ್ತಲಿನ ಸ್ಥಳಗಳಲ್ಲಿ ಕನ್ನಡ ಭಾಷೆಯ ಅಭಿಮಾನವನ್ನು ಕಾಣುವ ಸಾಮಾನ್ಯ ಬಳ್ಳಾರಿಯ ಪ್ರಜೆಯಾಗಿ ನನ್ನ ಜವಾಬ್ದಾರಿ. ಬಳ್ಳಾರಿ ನಗರ ಶಾಸಕರು ಕೆಲ ವೇದಿಕೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಮತ್ತು ಸದನದಲ್ಲಿ ನಿಮಗಿರುವ ಕನ್ನಡದ ಅಭಿಮಾನವನ್ನು ಗೌರವಿಸಿ ನಿಮ್ಮ ನಗರ ಕ್ಷೇತ್ರಕ್ಕೆ ಬರುವ ಬಳ್ಳಾರಿ ಜಿಲ್ಲಾ ಅಧಿಕಾರಿಗಳ ನಿವಾಸ ಸ್ಥಳದ ಮುಂಭಾಗದಲ್ಲಿರುವ ಕೇವಲ 10 ಮೀಟರ್ ಅಂತರದಲ್ಲಿರುವ ರೆಡ್ಡಿ ಜನ ಸಂಘ ಆವರಣದಲ್ಲಿರುವ ಶಾಂತಿನಿಕೇತನ ಶಿಕ್ಷಣ ಸಂಸ್ಥೆಯ ಜಾಹೀರಾತು ಫಲಕಗಳಲ್ಲಿ ಕನ್ನಡ ಭಾಷೆ ಬಳಸುತ್ತಿಲ್ಲ. ಇದು ಹೊಸದೇನಲ್ಲ. ಭೂತಕಾಲದಲ್ಲಿಯೂ ಕೂಡ ಇವರು ಕನ್ನಡ ಭಾಷೆಯನ್ನು ಜಾಹೀರಾತು ಫಲಕಗಳಲ್ಲಿ ಬಳಸುತ್ತಿಲ್ಲ. ಬಳ್ಳಾರಿಯ ನಗರದ ನಾರಾಯಣ ಇ ಟೆಕ್ನೋ ಶಾಲೆ, ಕೆಲವೆಡೆ ಇನ್ನೂ ಹತ್ತಾರು ಶಾಲೆಗಳಲ್ಲಿಯೂ ಮತ್ತು ವಾಣಿಜ್ಯ ವ್ಯಾಪಾರ ಮಳಿಗೆಗಳಲ್ಲಿಯೂ ಜಾಹೀರಾತು ಫಲಕಗಳಲ್ಲಿ ಕನ್ನಡ ಭಾಷೆಯನ್ನು ಬಳಸುತ್ತಿಲ್ಲ. ಕನ್ನಡ ಭಾಷೆಯ ಬಗ್ಗೆ ನಿಮ್ಮ ಬೆಂಬಲಿಗರಾಗಿ ಧ್ವನಿ ಎತ್ತದ ಕನ್ನಡಿಗರನ್ನು ನಿರಾಕರಿಸಿ, ಶಿಷ್ಟಾಚಾರದ ಪ್ರಜೆಗಳನ್ನು ಗೌರವಿಸಿ. ಒಬ್ಬ ವ್ಯಕ್ತಿಗೆ ತಂದೆ ಮತ್ತು ತಾಯಿಯ ಹೆಸರು ಎಷ್ಟು ಶಾಶ್ವತ ಕೊನೆವರೆಗೂ ನೆನಪಿರುತ್ತದೆ, ಅದೇ ರೀತಿಯ ಕನ್ನಡ ಅಭಿಮಾನದಿಂದ ಈಗಾಗಲೇ ನಾವು ಮಹಾನಗರ ಪಾಲಿಕೆಯ ಆಯುಕ್ತರಿಗೂ ಕೂಡ ತಿಳಿಸಿದ್ದೇವೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳಿಗೂ ತಿಳಿಸಿದ್ದೇವೆ. ಅವರು ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಕನ್ನಡ ಭಾಷೆಯ ಅಭಿಮಾನದಿಂದ ಸಾರ್ವಜನಿಕರ ಅಭಿಪ್ರಾಯದಂತೆ ನೇರವಾಗಿ ನಗರ ಶಾಸಕರಿಗೆ ಮಾಹಿತಿ ತಿಳಿಸಿರುತ್ತೇವೆ. ತಾಯಿ ಕನಕದುರ್ಗಮ್ಮನ ಆಶೀರ್ವಾದ ಮತ್ತು ತಾಯಿ ಭುವನೇಶ್ವರಿಯ ಆಶೀರ್ವಾದದಿಂದ ನೀವು ಬಳ್ಳಾರಿ ನಗರದಲ್ಲಿ ಕನ್ನಡ ಭಾಷೆಯ ಅಭಿಮಾನವನ್ನು ಗೌರವಿಸಿ ಬೆಂಬಲಿಸುತ್ತೀರೆಂದು ತಿಳಿದಿರುತ್ತೇವೆ. ಪ್ರಾಮಾಣಿಕ ಜನಪ್ರತಿನಿಧಿಯ ಹಾಗೂ ಸಮಾನ ಆಡಳಿತ ಮತ್ತು ಅನ್ಯ ಜಿಲ್ಲೆಗಳಂತೆ ಅಭಿವೃದ್ಧಿಯಲ್ಲಿ ಭವಿಷ್ಯದ ಪೀಳಿಗೆಗೆ ಮಾದರಿ ಜಿಲ್ಲೆಯ ಕನಸು ಕಾಣುತ್ತಿರುವ ಬಳ್ಳಾರಿಯ ಪ್ರಜೆ. ಜೈ ಗಡಿನಾಡ ಉಕ್ಕಿನ ನಗರ Ballari.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.